ನೇತ್ರಾವತಿ ತೀರದಲ್ಲಿ ಶವ ಹುತ್ತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ಯಾವುದೇ ರೀತಿಯ ಏನೂ ಸಿಕ್ಕಿಲ್ಲ, ಯಾವುದೇ ರೀತಿಯ ಸಾಕ್ಷ್ಯಗಳು ಸಿಕ್ಕಿಲ್ಲ. ಶೋಧ ಕಾರ್ಯ ಅಂತ್ಯವಾಗಿದೆ. ಆರು ಅಡಿ ಗುಂಡಿ ತೋಡಿದರೂ ಕೂಡ, ಅಗೆದರೂ ಕೂಡ ಪತ್ತೆಯಾಗಿಲ್ಲ ಯಾವುದೇ ರೀತಿಯ ಅವಶೇಷ. ಮಿನಿ ಹಿಟಾಚಿ ಮೂಲಕ ಗುಂಡಿ ಮುಚ್ಚಿಸ್ತಾ ಇದ್ದಾರೆ ಎಸ್ I T ತಂಡ. ಸುಮಾರು ಎರಡೂವರೆ ಗಂಟೆಗಳ ಕಾಲ ನಡೆದಿತ್ತು ಈ ಶೋಧ ಕಾರ್ಯಾಚರಣೆ. ಇದೀಗ ಪಾಯಿಂಟ್ ನಂಬರ್ ಹನ್ನೆರಡರ ಶೋಧ ಕಾರ್ಯಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಆರನೇ ದಿನದ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ನಿನ್ನೆ ಇಡೀ ಪ್ರಕರಣದಲ್ಲಿ ಅತಿ ಹೆಚ್ಚು ಅಸ್ಥಿಪಂಜರ ಮತ್ತು ಸಾಕ್ಷ್ಯಗಳು ಸಿಕ್ಕಿದ್ದು ಅಂತ ಹೇಳಿದ್ರೆ ನಿನ್ನೆ ನೇತ್ರಾವತಿ ನದಿ ತಟದಲ್ಲಿ ನೂರಾರು ಹೆಣಗಳನ್ನು ಊತು ಹಾಕಿದ್ದಾರೆ, ಅದನ್ನು ನಾನು ತೋರಿಸ್ತೇನೆ ಅಂತ ಬಂದಂಥ ಈ ವ್ಯಕ್ತಿ ಬೆಟ್ಟದ ಮೇಲೆ ಕರೆದುಕೊಂಡು ಹೋಗಿ ಕೆಲವಷ್ಟು ಕಡೆಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನು ಮಾಡಿದಾಗ ಅನೇಕ ರೀತಿಯ ಮೂಳೆಗಳು ಪತ್ತೆಯಾಗಿದ್ದಾವೆ. ಅದು ಒಂದು ಭಾಗ. ಇವತ್ತು ಕೂಡ ಹಿಟಾಚಿಯ ನೆರವಿನೊಂದಿಗೆ ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ಅಗೆಯುವಂಥ ಕಾರ್ಯಾಚರಣೆಯನ್ನು ಮಾಡಲಾಯಿತು. ದೂರದಾರ ತೋರಿಸಿದಂಥ ಪಾಯಿಂಟ್ನಲ್ಲಿ ಅಗೆಯುವ ಕಾರ್ಯ ನಡೀತು. ಆದರೆ ಆರು ಅಡಿ ಅಗೆದರೂ ಕೂಡ ಒಂದೇ ಒಂದು ಮೂಳೆ, ಒಂದೇ ಒಂದು ಅಸ್ಥಿಪಂಜರ, ಯಾವುದೇ ರೀತಿಯ ಪ್ರಕರಣಕ್ಕೆ ಪ್ರಗತಿ ಕೊಡಬಲ್ಲಂಥ ಸಾಕ್ಷ್ಯಗಳು ಲಭ್ಯವಾಗಿಲ್ಲ. ಸೊ ಹೀಗಾಗಿ ಹನ್ನೆರಡನೇ ಪಾಯಿಂಟ್ನತ್ತ ಈಗ ತೆರಳುತ್ತಾ ಇದ್ದಾರೆ. ಒಟ್ಟು ಹದಿಮೂರು ಪಾಯಿಂಟ್ಗಳನ್ನು ಈತ ಗುರುತಿಸಿದ್ದ. ಹದಿಮೂರು ಪಾಯಿಂಟ್ಗಳಲ್ಲಿ ಇನ್ನೆರಡು ಪಾಯಿಂಟ್ಗಳ ಮಾತ್ರ ಉಳಿದುಕೊಳ್ತು. ಹನ್ನೆರಡು ಮತ್ತು ಹದಿಮೂರು ಇವತ್ತಿಗೆ ಮುಗಿಯುತ್ತಾ ಅಥವಾ ನಾಳೆಗೂ ಕೂಡ ಕಂಟಿನ್ಯೂ ಆಗುತ್ತಾ? ಅಲ್ಲಿನ ವಾತಾವರಣ ಮತ್ತು ಸಮಯದ ಮೇಲೆ ಇದು ನಿರ್ಧಾರವಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಆಲ್ಮೋಸ್ಟ್ ಆರು ದಿನಗಳಿಂದಲೂ ಕೂಡ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇವತ್ತು ಹನ್ನೊಂದನೇ ಈಗ ಹನ್ನೊಂದನೇ ಸ್ಪಾಟ್ ಮುಗಿದಿದೆ. ಈಗ ಹನ್ನೆರಡು ಮತ್ತು ಹದಿಮೂರು ಇವತ್ತೇ ಸಂಪೂರ್ಣಗೊಳ್ಳುತ್ತಾ? ಜೊತೆಗೆ ನಿನ್ನೆ ಸಿಕ್ಕಿರುವಂಥ ಬಹಳ ದೊಡ್ಡ ಪ್ರಕರಣಕ್ಕೆ ತಿರುವು ಕೊಡಬಲ್ಲಂಥ ಮೂಳೆಗಳೇನಿದ್ದಾವೆ ಅದರ ಆಧಾರದ ಮೇಲೆ ಬಹಳ ದೊಡ್ಡ ತೀವ್ರ ತೀವ್ರ ಮಟ್ಟದ ತನಿಖೆಯು ಕೂಡ ಸಾಗುತ್ತೆ ಅಂತ ಅನ್ಸುತ್ತೆ. ಈಗ ಹನ್ನೆರಡು ಹದಿಮೂರರ ಕಥೆಯನ್ನು ಇವತ್ತೇ ಕೊನೆಗೊಳ್ಳುತ್ತಾ ಹೇಗೆ?
ಆ ದಶರಥ್, ಹೌದು, ಈಗಾಗಲೇ ಹನ್ನೊಂದನೇ ಪಾಯಿಂಟ್ನ ಕಾರ್ಯಾಚರಣೆ ಅಂತ್ಯವಾಗಿದೆ. ಆರು ಅಡಿವರೆಗೂ ಕೂಡ ಹೋದರೂ ಏನೂ ಸಿಕ್ಕಿಲ್ಲ. ಹಾಗಾಗಿ ಹಿಟ್ಯಾಚಿ ಮೂಲಕ ಆ ಸಮಾಧಿಯನ್ನು ಮುಚ್ಚಿದ್ದಾರೆ. ಈಗ ಒಂದು ಲಂಚ್ ಬ್ರೇಕ್ ನಡೀತಾ ಇದೆ. ಸೊ ಈ ಸಂದರ್ಭ ಮತ್ತೆ ಈಗ ಹನ್ನೆರಡನೇ ಪಾಯಿಂಟ್ನತ್ತ ಹೋಗುವಂಥ ಸಾಧ್ಯತೆಗಳು ಇದೆ. ಹನ್ನೆರಡನೇ ಪಾಯಿಂಟ್ ಬಳಿಕ ಹದಿಮೂರನೇ ಪಾಯಿಂಟ್ಗೆ ಇವತ್ತೇ ಹೋಗ್ತಾರಾ, ಈ ಬಗ್ಗೆ ಸ್ವಲ್ಪ ಅನುಮಾನ ಇದೆ. ಯಾಕಂದ್ರೆ ಧಾರಾಕಾರವಾಗಿ ಮಳೆ ಬರ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಮಳೆ ನಿಲ್ಲುವವರೆಗೂ ಕೂಡ ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡೋದಿಲ್ಲ. ಇನ್ ಕೇಸ್ ಕಾರ್ಯಾಚರಣೆ ಆರಂಭವಾದ ಬಳಿಕ ಮಳೆ ಬಂದ್ರೂ ಸ್ವಲ್ಪ ಅಡೆತಡೆ ಆಗುವಂಥ ಸಾಧ್ಯತೆಗಳು ಇದೆ. ಮಧ್ಯಾಹ್ನದ ಬಳಿಕ ಮೊನ್ನೆಯಿಂದ ಧಾರಾಕಾರ ಮಳೆ ಆಗ್ತಾ ಇದೆ. ಹಾಗಾಗಿ ಈಗ ಏನು ಹನ್ನೊಂದನೇ ಪಾಯಿಂಟ್ ಒಂದು ಕಾರ್ಯಾಚರಣೆ ಮಾಡೋದಕ್ಕೆ ಸರಿಸುಮಾರು ಎರಡೂವರೆ ಗಂಟೆಯ ಒಂದು ಸಮಯ ಬೇಕಾಗಿತ್ತು. ಹಾಗಾಗಿ ಉಳಿದಂತೆ ಇನ್ನೂ ನಡೆಯುವಂಥ ಕಾರ್ಯಾಚರಣೆಯಲ್ಲೂ ಕೂಡ ಅಷ್ಟೇ ಸಮಯ ಬೇಕಾಗಿರುವಂಥ ಸಾಧ್ಯತೆ ಇದೆ. ಆ ಸಂದರ್ಭ ಸಂಜೆ ಆಗುವ ಚಾನ್ಸಸ್ ಕೂಡ ಇದೆ. ಸಂಜೆ ಆದ ಬಳಿಕ, ಅಂದ್ರೆ ಒಮ್ಮೆ ಐದು ಗಂಟೆ ಆದ ಬಳಿಕ ಮತ್ತೆ ಉತ್ಖನನವನ್ನ ಮಾಡುವಂಥದ್ದು ಡೌಟ್ ಇದೆ. ಯಾಕಂದ್ರೆ ಹದಿಮೂರನೇ ಪಾಯಿಂಟ್ ಕೂಡ ಬಹಳ ಮಹತ್ವವಾಗಿರುವಂಥ ಪಾಯಿಂಟ್. ಅಲ್ಲಿ ಆತ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾನೆ. ಯಾಕಂದ್ರೆ ಇಲ್ಲಿ ನಾನು ಸುಮಾರು ಎರಡಕ್ಕಿಂತ ಹೆಚ್ಚು ಮೃತದೇಹವನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿ ಆರೋಪವನ್ನ ಆತ ಅಲ್ಲಿ ಮಾಡಿರುವಂಥದ್ದು. ಹಾಗಾಗಿ ಅಲ್ಲಿಗೆ ಸಾಕಷ್ಟು ಸಮಯಾವಕಾಶ ಬೇಕಾಗಿರುವ ಸಾಧ್ಯತೆ ಇದೆ. ಸೊ ಹದಿಮೂರನೇ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಚರ್ಚೆಯನ್ನ ಮಾಡಿ ಅಧಿಕಾರಿಗಳು ಮತ್ತು ಎ ಸಿ ಅವರ ನಡುವಿನ ಚರ್ಚೆಗಳು ನಡೆದು ಆ ಬಳಿಕ ಹದಿಮೂರನೇ ಪಾಯಿಂಟ್ನ ಉತ್ಖನನ ಆರಂಭವಾಗುವಂಥ ವಿಚಾರ ಇದೆ. ಹಾಗಾಗಿ ಬಹುತೇಕವಾಗಿ ಇವತ್ತು ಹದಿಮೂರನೇ ಪಾಯಿಂಟ್ನ ಉತ್ಖನನ ನಡೆಯುವಂಥದ್ದು ಬಹಳ ಡೌಟ್ ಇದೆ. ಅದು ನಾಳೆಗೆ ನಡೆಯುವಂಥ ಸಾಧ್ಯತೆ ಇದೆ. ನಾಳೆ ನಡೆದ ಬಳಿಕ ಮುಂದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಏನು ಮಾಡ್ತಾರೆ ಅನ್ನುವಂಥದ್ದೇ ಇರುವಂಥದ್ದು. ಯಾಕಂದ್ರೆ ನಾಳೆಗೆ ಒಂದೇ ಪಾಯಿಂಟ್ ಇದೆ, ಹದಿಮೂರನೇ ಪಾಯಿಂಟ್. ಸೊ ಆ ಬಳಿಕ ಎಸ್ ಐ ಟಿ ಅಧಿಕಾರಿಗಳ ಮುಂದಿನ ನಡೆಯೇನು ಅನ್ನುವಂಥದ್ದೇ ತೀವ್ರ ಕುತೂಹಲಕ್ಕೆ ಕಾರಣ ಮಾಡಿರುವಂಥದ್ದು. ಯಾಕಂದ್ರೆ ಹದಿನೈದು ಪಾಯಿಂಟ್ಗಳನ್ನು ಇನಿಷಿಯಲ್ ಆಗಿ ಮಾರ್ಕ್ ಮಾಡಿ ಅದರ ಉತ್ಖನನ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಎಸ್ ಐ ಟಿ ಅಧಿಕಾರಿಗಳದ್ದಾಗಿತ್ತು. ಆದರೆ ಅವರು ಮಾರ್ಕ್ ಮಾಡಿದ್ದು ಹದಿಮೂರನೇ ಹದಿಮೂರು ಪಾಯಿಂಟ್ ಮಾತ್ರ. ಅದರೊಂದಿಗೆ ನಿನ್ನೆ ಹೆಚ್ಚುವರಿಯಾಗಿ ಒಂದು ಕಾಡಿನ ಮೇಲ್ಭಾಗದಲ್ಲಿ ಹೋಗಿ ಕಾರ್ಯಾಚರಣೆ ಮಾಡಿದ ಸಂದರ್ಭ ಆ ಅಸ್ಥಿಪಂಜರಗಳು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಮುಂದಕ್ಕೆ ಅಧಿಕಾರಿಗಳ ನಿಲುವು ಏನು ಅನ್ನೋದು, ಯಾಕಂದ್ರೆ ಆತ ತನ್ನ ಪಶ್ಚಾತ್ತಾಪದ ಪತ್ರದಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡಿರುವಂಥದ್ದು ಕಲ್ಲೇರಿಯಲ್ಲಿ ಒಂದು ಬಾಲಕಿಯ ಶವವನ್ನು ಹೂತಿರುವಂಥ ಘಟನೆ, ಬಹಳ ಗಂಭೀರವಾಗಿರುವಂಥ ಆರೋಪವನ್ನ ಆ ವಿಚಾರದಲ್ಲಿ ಆತ ಮಾಡಿದ್ದ. ಹಾಗಾಗಿ ಆ ಕಲ್ಲೇರಿಯ ಪಾಯಿಂಟ್ನತ್ತ ಅಧಿಕಾರಿಗಳು ಏನಾದರೂ ಹೋಗ್ತಾರಾ ಅನ್ನುವಂಥ ನಿರೀಕ್ಷೆಗಳು ಕೂಡ ಇದೆ. ಯಾಕಂದ್ರೆ ಒಟ್ಟು ಈಗ ಮಾರ್ಕ್ ಮಾಡಿರುವಂಥ ಪಾಯಿಂಟ್ಗಳ ಪೈಕಿ ನಿನ್ನೆಯ ಒಂದು ಅಸ್ಥಿಪಂಜರವನ್ನ ಲೆಕ್ಕದಲ್ಲಿ ಇಟ್ಕೊಂಡ್ರು ಕೂಡ ಕೇವಲ ಎರಡು ಕಡೆಗಳಲ್ಲಿ ಮಾತ್ರ ಸಿಕ್ಕಿದೆ. ಸೊ ಈ ಬಗ್ಗೆ ಅಧಿಕಾರಿಗಳು ಸ್ವಲ್ಪ ಗೊಂದಲದಲ್ಲಿದ್ದಾರೆ. ಯಾಕಂದ್ರೆ ಈಗ ಹದಿಮೂರು ಪಾಯಿಂಟ್ಗಳನ್ನ ಮುಗಿಸಿ ಆ ಬಳಿಕ ಸರ್ಕಾರದ ಮುಂದೆ ಒಂದು ವರದಿಯನ್ನ ನೀಡುವಂತ ಸಾಧ್ಯತೆಗಳು ಕೂಡ ಇದೆ. ಮುಂದಕ್ಕೆ ನಾವು ಏನ್ ಮಾಡಬೇಕು, ಉತ್ಖನನವನ್ನ ಮಾಡಬೇಕು ಅಥವಾ ಮತ್ತೆ ಆತನನ್ನ ವಿಚಾರಣೆಗೆ ಒಳಪಡಿಸಬೇಕು ಅನ್ನುವಂಥ ರೀತಿಯಲ್ಲಿ, ಅಥವಾ ಎಫ್ ಎಸ್ ಎಲ್ ವರದಿ ಬರೋ ತನಕ ಕಾಯ್ಬೇಕಾ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ದಿನವೊಂದಕ್ಕೆ ಆಗ್ತಾ ಇರುವಂಥ ಖರ್ಚು ವೆಚ್ಚಗಳನ್ನ ನೋಡಿದ್ರು ಕೂಡ ದಶರಥ್, ಸಾಕಷ್ಟು ಮ್ಯಾನ್ ಪವರ್ ಯೂಸ್ ಆಗ್ತಾ ಇದೆ. ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು, ಕಂದಾಯ, ಅರಣ್ಯ, ಪೊಲೀಸ್ ಇಲಾಖೆ, ಎಸ್ ಐ ಟಿ ಅಧಿಕಾರಿಗಳು ಎಲ್ಲರೂ ಕೂಡ ತಮ್ಮ ಸಮಯವನ್ನ ಇಲ್ಲೇ ಮೀಸಲಿಟ್ಟಿದ್ದಾರೆ. ಹಾಗಾಗಿ ಸ್ಥಳೀಯ ಮಟ್ಟದಲ್ಲಾಗಿರುವಂಥ ಅಧಿ ಸ್ಥಳೀಯ ಮಟ್ಟದಲ್ಲಿ ಆಗಬೇಕಾದಂಥ ಕೆಲಸಗಳು ಅಧಿಕಾರಿಗಳಿಗೆ ಕೈಯಿಂದ ಆಗುವಂಥದ್ದು ಕೂಡ ಬಹಳ ಕಮ್ಮಿ. ಅಂದ್ರೆ ಆ ಜನಸೇವೆಗೆ ಅವರು ಸಮಯವನ್ನು ನೀಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಅಥವಾ ಎಸ್ ಐ ಟಿ ಅಧಿಕಾರಿಗಳು ಈ ಎಲ್ಲ ಕಾರ್ಯಾಚರಣೆಗಳ ಬಳಿಕ ಎಫ್ ಎಸ್ ಎಲ್ನ ಒಂದು ವರದಿ ಬರೋ ತನಕ ಕಾದು ಒಂದು ಬ್ರೇಕ್ ತಗೊಂಡು ಆಮೇಲೆ ಬಂದಿರುವಂಥ ವರದಿಯ ಆಧಾರದಲ್ಲಿ ಮುಂದಿನ ಕಾರ್ಯಾಚರಣೆಯನ್ನ ಮುಂದುವರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಈ ನಡುವೆ ಅನೇಕ ಗೊಂದಲಗಳು ಕೂಡ ಇದೆ ದಶರಥ್. ಯಾಕಂದ್ರೆ ನಿನ್ನೆ ನಡೆದಂಥ ಕಾರ್ಯಾಚರಣೆ ಆತ ಹನ್ನೊಂದನೇ ಪಾಯಿಂಟ್ ಬದಲು ಅಲ್ಲೇ ಸಮೀಪದಲ್ಲಿ ಬೇರೊಂದು ಜಾಗವನ್ನು ನಾನು ತೋರಿಸ್ತೀನಿ, ಇಲ್ಲಿ ಉತ್ಖನನ ಮಾಡಿದರೆ ಅಸ್ಥಿಪಂಜರ ಸಿಗಬಹುದು ಅಂತ ಆ ಜಾಗಕ್ಕೆ ಆತ ಕರ್ಕೊಂಡು ಹೋಗ್ತಾನೆ. ಆದರೆ ಅಲ್ಲಿ ಉತ್ಖನನ ಮಾಡುವ ಮುನ್ನವೇ ಒಂದಿಷ್ಟು ಅಸ್ ಅಸ್ಥಿಪಂಜರಗಳು ಪತ್ತೆ ಆಗುತ್ತೆ. ಮೊದಲಿಗೆ ಸಂಜೆ ತನಕ ಅದು ಒಂದು ಅಸ್ಥಿಪಂಜರ ಅನ್ನುವಂಥ ಮಾಹಿತಿ ಇತ್ತು. ಆದರೆ ಇವತ್ತು ಸುಜಾತ ಭಟ್, ಏನು ಅನನ್ಯ ಭಟ್ ನಾಪತ್ತೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಸುಜಾತ ಭಟ್ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರೊಂದು ಪ್ರಕಟಣೆಯಲ್ಲಿ ಮೂರು ಅಸ್ಥಿಪಂಜರ ಪತ್ತೆಯಾಗಿದೆ ಮತ್ತು ಮಹಿಳೆಯ ಸೀರೆಯ ಅವಶೇಷಗಳು ಕೂಡ ಅಲ್ಲಿ ಪತ್ತೆಯಾಗಿದೆ ಅನ್ನುವಂತಹ ಒಂದು ಆರೋಪವನ್ನ ಮಾಡಿದ್ದಾರೆ. ಹಾಗಾಗಿ ಇದು ಈಗ ಬಹಳ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಅಂದ್ರೆ ಈಗ ಪಾಯಿಂಟ್ ಆಗಿರುವಂತಹ ಹನ್ನೊಂದನೇ ಪಾಯಿಂಟ್ ಇಂದ ಸರಿಸುಮಾರು ನೂರು ಮೀಟರ್ ದೂರದಲ್ಲಿದೆ ಅಂತ ಅವರು ತಮ್ಮ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿ ಹೇಗೆ ಅಸ್ಥಿಪಂಜರಗಳು ಬಂತು ಅನ್ನೋದರ ಕುರಿತಾಗಿ ಕೂಡ ಎಸ್ ಐ ಟಿ ತನಿಖೆ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅನಾಮಿಕ ವ್ಯಕ್ತಿ ಮಾಡಿರುವಂತಹ ಆರೋಪಗಳಿಗೂ ಮತ್ತು ಅಲ್ಲಿ ಸಿಕ್ಕಂತ ಅಸ್ಥಿಪಂಜರಕ್ಕೂ ಒಂದು ಹಂತದಲ್ಲಿ ನೋಡೋದಾದ್ರೆ ಸಂಬಂಧ ಇಲ್ಲ. ಯಾಕಂದ್ರೆ ಅದು ತೀರಾ ಇತ್ತೀಚೆಗೆ ಕೊಳೆತು ಅಸ್ಥಿಪಂಜರವಾಗಿರುವಂತಹ ಒಂದು ವಿಚಾರ ಇದೆ. ಆ ಕಾರಣಕ್ಕೋಸ್ಕರ ನಿನ್ನೆ ಅಧಿಕಾರಿಗಳು ಉಪ್ಪು ಮೂಟೆಗಳನ್ನ ತೆಗೆದುಕೊಂಡು ಹೋಗಿ ಅದನ್ನ ಪ್ರಿಸರ್ವ್ ಮಾಡುವಂಥದ್ದು ಕೂಡ ನಾವು ಗಮನಿಸಿದ್ವಿ. ಆದರೆ ಎಸ್ ಐ ಟಿ ಆ ಪ್ರಕರಣವನ್ನ ಕೂಡ ತಮ್ಮ ತೆಕ್ಕೆಗೆ ಹಾಕಿಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಆ ಒಂದು ನೂರು ಮೀಟರ್ ಅಂದ್ರೆ ಹೆದ್ದಾರಿಯಿಂದ ಸರಿಸುಮಾರು ನೂರ ಐವತ್ತು ಮೀಟರ್ ದೂರದಲ್ಲಿರುವಂಥ ಪ್ರದೇಶದಲ್ಲಿ ಈ ರೀತಿ ಒಬ್ಬ ಅಸ್ಥಿಪಂಜರ ಪತ್ತೆಯಾಗುತ್ತೆ. ಅದು ಶವವಾಗಿ ಅಸ್ಥಿಪಂಜರವಾಗಿರುವಂಥದ್ದು ಅಥವಾ ಬೇರೆ ಯಾರಾದರೂ ತಂದಲ್ಲಿ ಹಾಕಿದ್ದಾರಾ, ಈ ರೀತಿ ಹತ್ತು ಹಲವು ಅನುಮಾನಗಳನ್ನ ಆ ಒಂದು ಬೆಳವಣಿಗೆಯಲ್ಲಿ ನಿರ್ಮಾಣ ಮಾಡಿದೆ. ಇದರೊಂದಿಗೆ ವಕೀಲರು ಹೇಳ್ತಾ ಇದ್ದಾರೆ ಅಲ್ಲಿ ಒಂದಲ್ಲ ಮೂರು ಅಸ್ಥಿಪಂಜರ ಪತ್ತೆಯಾಗಿದೆ ಅಂತ. ಸೊ ಅವರ ಆರೋಪದ ಹಿನ್ನೆಲೆ ಏನು ಅನ್ನುವಂಥದ್ದು ಕೂಡ ಈಗ ಬಹಳ ಕುತೂಹಲಗಳಿಗೆ ಕಾರಣವಾಗಿದೆ. ನಿನ್ನೆ ಅಲ್ಲಿ ಕಾರ್ಯಾಚರಣೆ ನಡೆದಿಲ್ಲ ಅನ್ನುವಂಥದ್ದು ಒಂದು ಮೂಲಗಳಿಂದ ಬಂದಿರುವಂತಹ ಮಾಹಿತಿ. ಒಂದು ಕಡೆ ಉತ್ಖನನ ಮಾಡಬೇಕು ಅಂತ ಹೋದಂಥ ಸಂದರ್ಭ ಅಲ್ಲಿ ಮೂರು ಅಸ್ಥಿಪಂಜರಗಳು ಲಭ್ಯವಾಗಿತ್ತು ಅನ್ನುವಂಥದ್ದು, ಅದಕ್ಕೆ ಮಾಜರು ಮಾಡ್ತಾನೆ ಸಂಜೆ ಆಗಿತ್ತು. ಹಾಗಾಗಿ ನಿನ್ನೆ ಉತ್ಖನನ ನಡೆದಿರ್ಲಿಲ್ಲ ಅನ್ನುವಂಥ ಒಂದು ಮಾಹಿತಿಗಳು ಬಂದ್ರೆ, ಇನ್ನೊಂದು ಕಡೆಯಿಂದ ಉತ್ಖನನವಾದಂಥ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಿದೆ ಅಸ್ಥಿಪಂಜರ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಈಗ ಬೇರೆ ಬೇರೆ ಕಡೆಗಳಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ S I T ಅಧಿಕಾರಿಗಳು ನಿನ್ನೆ ಸಿಕ್ಕಂತ ಒಂದು ಅಸ್ಥಿಪಂಜರದ ಹಿಂದೆ ಕೂಡ ಬಿದ್ದಿದ್ದಾರೆ.
Okay,
ಆ ಅಸ್ಥಿಪಂಜರ ಯಾರದ್ದು ಅನ್ನುವಂಥ ರೀತಿಯಲ್ಲೂ ಕೂಡ ಈಗ ಪರಿಶೀಲನೆಯನ್ನು ಆರಂಭ ಮಾಡಿದ್ದಾರೆ. ಇದರ ಜೊತೆಗೆ ಪಾಯಿಂಟ್ ನಂಬರ್ ಆರರಲ್ಲಿರುವಂತಹ ಸಿಕ್ಕಿದ್ದಂಥ ಒಂದು ಅಸ್ಥಿಪಂಜರ ಮೂಳೆಗಳು ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದು ಶೇಕಡ ಐವತ್ತರಷ್ಟು ತನಿಖೆಯಾಗಿದೆ.
yes
ಅದರ ಹಿನ್ನೆಲೆ ಏನು ಅನ್ನುವಂಥ ವಿಚಾರವನ್ನ ಎಸ್ ಐ ಟಿ ಅಧಿಕಾರಿಗಳು ತಿಳಿದುಕೊಳ್ತಾ ಇದ್ದಾರೆ. Dasharath.
yes thank you Aditya ನಿಮ್ಮೆಲ್ಲ ಮಾಹಿತಿಗೆ.